ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ದು. ಬಂದು ಅಲ್ಲಿ ದೇವಸ್ಥಾನ ಎಲ್ಲ ಮಾಡ್ಕೊಂಡು ಪಾರ್ಟಿ ಮಾಡ್ಕೊಂಡು ಬರಬೇಕಾದ್ರೆ ಇಲ್ಲಿ ಒಂದು ಆನೆ ನಿಂತಿತ್ತು. ಆ, ಅದು ಪಾಡ ನಿಂತಿತ್ತು. ನಾವು ಸುಮ್ಮನೆ ನಾನು ಫೋಟೋ ಕ್ಲಿಕ್ ಮಾಡೋಣ ಅಂತ ಅಂದ್ಬಿಟ್ಟು ಇಳಿದೆ. ಅದು ಮಾಡಬಾರ್ದು, ತಪ್ಪು. ನಾನು ಇಳಿದ್ಬಿಟ್ಟು ಫೋಟೋ ಹೊಡೆದೆ. ಅದು ನನ್ನ ಅಟ್ಟಾಡ್ಸ್ಕೊ ಬಂದು ನನ್ನನ್ನು ತುಳಿದ್ಬಿಟ್ಟು ಹೋಯ್ತು. ಆ, ಈ ಥರ ಕೆಲಸನ ಯಾರೂ ಇನ್ನು ಜೀವನದಲ್ಲಿ ಯಾರೂ ಮಾಡೋಕೆ ಹೋಗ್ಬೇಡಿ. ನನ್ನಿಂದ ತಪ್ಪಾಗೈತೆ. ಫಾರೆಸ್ಟ್ನವರೆಲ್ಲ ಬಂದು ನನಗೆ ಬುದ್ಧಿ ಹೇಳಿ ಎಲ್ಲ ಇದು ಮಾಡಿದ್ದಾರೆ. ಇನ್ನು ಯಾವುದೇ ಕಾರಣಕ್ಕೂ ಯಾರೂ ಈ ಥರ ಸಾಹಸಕ್ಕೆ, ದುಸ್ಸಾಹಸಕ್ಕೆ ಕೈ ಹಾಕಕ್ಕೆ ಹೋಗ್ಬೇಡಿ. ನನ್ನಂಥ ತಪ್ಪು ಯಾರೂ ಮಾಡೋಕೆ ಹೋಗ್ಬೇಡಿ. ಇದೊಂದು ನಾನು ಕಲ್ತಿರೋದೊಂದು ಪಾಠ ಅನ್ನಂಗಾಗೈತೆ. ಇನ್ನು ಮುಂದಕ್ಕೆ ಆದರೂ ಯಾರೂ ಏನು ಮಾಡೋಕೆ ಹೋಗ್ಬೇಡಿ. ಫಾರೆಸ್ಟಲ್ಲಿ ಇಳಿಯೋಕ್ಕೂ ಹೋಗ್ಬೇಡಿ, ತಪ್ಪಾಗುತ್ತೆ, ಕ್ಷಮಿಸಿ.
ಎಷ್ಟು ಗಂಟೆಗೆ ಹಿಡಿದ್ರಪ್ಪ ನಿನ್ನ, ಹೇಳು.
ಮನೆ ತಕ್ಕೆ ಬಂದಿದ್ರು ಫಾರೆಸ್ಟ್ನವರು. ಬಂದು ಮಧ್ಯಾಹ್ನ ಎರಡು ಗಂಟೆಲಿ ಒಬ್ಬರು ಬಂದರು, ವಿಡಿಯೋ ಕಾಲ್ ಮಾಡಿಸಿದ್ರು ಸಾಹೇಬ್ರಿಗೆ. ತಿರ್ಗಾ ಆರು ಗಂಟೆಗೆ ಬಂದು ಮನೆಯಲ್ಲೇ ಟೇಸೌಟ್ ಮಾಡ್ಕೊಬಂದು ಮನೆಯಲ್ಲಿಂದ ಹಿಡ್ಕೊಂಡು ಬಂಡೀಪುರಕ್ಕೆ ಕರ್ಕೊಂಡ್ಬಂದಿದ್ದಾರೆ.
ನೀನು ಎಷ್ಟು ಗಂಟೆ ನೀ ಎಷ್ಟು ಗಂಟೆಗೆ ಆನೆಗೆ ಇದು ಮಾಡಿದೆ?
ತಪ್ಪಾಯಿತು. ಇನ್ನೊಂದು ನಾನು ಆರು ಗಂಟೆಗೆ ನಾನು ಫೋಟೋ ಹೊಡಿಯೋಕೆ ಹೋಗಿ ಈ ಥರ ತಪ್ಪು ಮಾಡಿದ್ದೀನಿ ನಾನು.
ಎಷ್ಟು ಜನ ಬಂದಿರಿ ನೀವು?
ನಾವು ಐದು ಜನ ಬಂದಿದ್ದೆವು.
ಇನ್ನು ನಾಲ್ಕು ಜನ?
ಅಂದರೆ ಅಲ್ಲಿ ಫಾರೆಸ್ಟಿಂದ ನಾನು ಇಳಿದಾಗ ಯಾರೋ ಬೇರೆಯವರ ಸ್ಕೂಟ್ರಲ್ಲಿ ಕರ್ಕೊಬಂದು ಕೂರಿಸಿದ್ರು. ಅವ್ರದ್ದು ನನಗೆ ಅಲ್ಲಿ ಮೊಬೈಲು ಸಿಗ್ನಲ್ ಸಿಗ್ತಾ ಇರಲಿಲ್ಲ. ಸಿಗ್ತಾ ಇರಲಾಗಿ ಅಲ್ಲಿ ಅವರೇ ಒಂದಿಬ್ಬರು ಲಾರಿಗೆ ಹತ್ಸ್ಬಿಡಿ ಅಂತಂದರು. ಲಾರಿಗೆ ಹತ್ಸ್ಬಿಟ್ಟು ನಾವು ಹೊರಟೋದೆ. ನನ್ನಿಂದ ಭಾಳ ತಪ್ಪಾಯಿತು.
ಏನಕ್ಕೆ ರಾತ್ರಿ ಬಂದಿಗೆ?